ನೋಡು ಗುರು, ಲೆಗ್ ಪೀಸು ಇದು ನೋಡಿ ನಾನು ಟೆಂಪ್ಟಿಂಗ್ ಆಗಿ ತೊಗೊಂಬಿಟ್ಟೆ ಗುರು. ಯಾಕೆ ಗುರು ಬಿಟ್ಕೊಬಾರ್ದು ಮಾಂಸ ಹಂಗೆ ಹಂಗಿದೆ ನೋಡಿ. ಚಾಪ್ಸ್ ಪೀಸ್ಗಿನ್ನೂ ಸಕ್ಕತ್ತಾಗಿ ಬಂದೋಗಿದೆ ಇದು. ಓಹೋ ಹೋ ಹೋ. Hi hello everyone, welcome back to Taja Street Food. ಗುರು, ನಾವಿವತ್ತು ಮಧ್ಯಾಹ್ನ ಒಳ್ಳೆ ಮಳೆ, ಜಿಡಿ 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 ಸಕ್ಕತ್ತಾಗಿದೆ ವೆದರು, ಚಿಲ್ಲಾಗೋಗಿದೆ. ಸೊ ಬಿಸಿ ಬಿಸಿ ಊಟ ಬೇಕು, nonveg ಊಟ, ಎಲ್ಲಾದ್ರೂ ಖಾರ ಖಾರವಿರೋ ಊಟ ಬೇಕು ಅಂತ ಹುಡುಕ್ತಿರ್ಬೇಕಾದ್ರೆ ಸಕಲೇಶ್ಪುರದಲ್ಲಿ ಮಯೂರ ಮೆಸ್ ಅಂತ ಹೇಳಿದ್ರು ಗುರು ಜನ. ಮಯೂರ ಮೆಸ್ಸಲ್ಲಿ ಸಿಗೋ ಊಟ ತಿಂದರೆ ನೀವು ಈ ಚಳಿ ಏನೋ ಯಾವ್ದಾದ್ರೂ ಆಗಿಲಿ ಕಿತ್ಕೊಂಡೋಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಹೋಗ್ಬಿಟ್ಟು ಓನರ್ ಹತ್ರ ಮಾತಾಡೋಣ, ಏನೇನು ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಭರ್ಜರಿ ಬಾಡೂಟ ಸಿಗುತ್ತಂತೆ, ಹೋಗ್ಬಿಟ್ಟು ಮಾಡ್ಕೊಂಬರೋಣ. location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಗೂಗಲಲ್ಲ ಸರ್ಚ್ ಮಾಡಿ ಮಯೂರ ಮೆಸ್ ಅಂತ ಸಿಗುತ್ತೆ. ಸೊ ಬನ್ನಿ ಹೋಗೋಣ, ಮಳೆಯಲ್ಲಿ ನೆನೆಯೋದು ಯಾಕೆ, ಬಿಸಿ ಬಿಸಿ ಊಟ ಮಾಡ್ಕೊಂಬರೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಗಣೇಶ್ ಅಂತ.
ಮಯೂರ ಮೆಸ್ ಓಪನ್ ಆಗಿ ಎಷ್ಟು ವರ್ಷ ಆಯ್ತು sir?
Sir, Mayura mess open ಆಗಿಬಿಟ್ಟು 4 ವರ್ಷ ಆಯಿತು, 4.5 ವರ್ಷ ಆಯಿತು.
ಓಕೆ, ಏನೇನು ಸಿಗುತ್ತೆ ಇಲ್ಲಿ?
ಸರ್, ಇಲ್ಲಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಾಲು ಸೂಪು, ಮಟನ್ ಕೈಮಾ, ಮಟನ್ ಕುರ್ಮಾ, ತಲೆ ಮಾಂಸ, ಬೋಟಿ, chicken kebab, chicken tawa fry, fish tawa fry
ಹಾಂ, ಹ್ಞೂ, mutton, chicken, fish ಎಲ್ಲ.
ಎಲ್ಲ, ಎನಿ ಒನ್ ಎಲ್ಲ.
ಬಿರಿಯಾನಿ ಥರನಾ ಪಲಾವ್ ಥರನಾ?
Biryani, dum biryani, pure dum biryani, pure Malnad type, Malnad.
Biryani, dum biryani, Malnad type biryani.
ಹಾಂ, ಅಡುಗೆ ಎಲ್ಲ ನಾವೇ ಮಾಡೋದು.
ಅಡುಗೆ ಎಲ್ಲ ನೀವೇ ಮಾಡೋದಾ ಹೇಗೆ?
ಪೂರ್ತಿ ಎಲ್ಲ ಫ್ಯಾಮಿಲಿಯವರೇ ಇರೋದು, ಪೂರ್ತಿ ಫ್ಯಾಮಿಲಿ ಇರೋದು, ಬೇರೆ ಯಾರಿಲ್ಲ, ನಾವೇ ಮಾಡೋದು.
ಓಕೆ, ಹಾಂ ಹಾಂ ಹಾಂ, ನೀವು ನಿಮ್ಮ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತೀರಾ.
ಹಾಂ, ಫ್ಯಾಮಿಲಿ ಎಲ್ಲ ಹೋಮ್ ಮೇಡ್ ಮಸಾಲ.
ಹ್ಞೂ ಹ್ಞೂ. ಮತ್ತು ಟೈಮಿಂಗ್ಸ್ ಎಲ್ಲ ಏನು? ಭಾನುವಾರ ಸ್ಪೆಷಲ್ ಏನಾದ್ರು ಸಿಗುತ್ತಾ?
ಡೈಲಿ ಒಂದೊಂದು ಸ್ಪೆಷಲ್ ಮಾಡ್ತೀವಿ.
ಓಕೆ,
ಇರೋ ಐಟಮಲ್ಲಿ ಡೈಲಿ ಒಂದೊಂದು ಸ್ಪೆಷಲ್ ಮಾಡ್ತೀವಿ.
ಹಾಂ,
ಇವಾಗ ಇರೋದ್ರಲ್ಲಿ ಭಾನುವಾರ ಸಂಡೇ ಸ್ಪೆಷಲ್ ಇದ್ದೇ ಇರುತ್ತೆ ಡೈಲಿ.
ಓಕೆ.
ಇವತ್ತೊಳ್ಳೆ ನಾಟಿ ಕೋಳಿ ಸಾಂಬಾರಿದೆ, ನಾಟಿ ಕೋಳಿ ಸಾಂಬಾರಿದೆ.
ಓ, <laughs> ಡೈಲಿ ಸಿಗುತ್ತಾ ಇದು?
ಡೈಲಿ ಸಿಗಲ್ಲ, ವೀಕ್ಲಿ ಒನ್ ಡೇ, ಸಂಡೇ ಮಾತ್ರ.
ಸಂಡೇ ಮಾತ್ರ? ಸಂಡೇ ಮಾತ್ರ ನಾಟಿ ಕೋಳಿ ಸಾರು.
ನಾಟಿ ಕೋಳಿ ಸಾರು, ನಾಟಿ ಕೋಳಿ ಸಾರು ಸಿಗುತ್ತೆ, ಎಲ್ಲ ಐಟಮ್ ಸಿಗುತ್ತೆ.
ಸೂಪರ್. ನಾರ್ಮಲಾಗಿ ಏನು ಟೈಮಿಂಗ್ಸ್ ಏನಿದು?
ಟೈಮಿಂಗ್ಸು ನಮ್ಮದು ತಿಂಡಿ ಬಂದುಬಿಟ್ಟು 8 ಓ ಕ್ಲಾಕಿಂದ 11 ಓ ಕ್ಲಾಕಿಗೆ ತಿಂಡಿ ಮುಗಿಯುತ್ತೆ. ಒಂದು 12 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಊಟ ಮತ್ತು 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ, ಊಟ. ಓಕೆ, ಹ್ಞೂ,
ಡೈಲಿ 2 ಟೈಮ್ ಪ್ರಿಪೇರ್ ಮಾಡ್ತೀವಿ. ಮಧ್ಯಾಹ್ನದಿಂದ ಸಂಜೆ ಒಂದು, ಸಂಜೆ ನಂತರ ಮತ್ತೊಂದು, ಡೈಲಿ 2 ಟೈಮ್ ಪ್ರಿಪೇರ್ ಮಾಡ್ತೀವಿ ಬಿಸಿ ಬಿಸಿಯಾಗಿ.
ಓಕೆ, ಸೂಪರ್. ಜಾಸ್ತಿ ಇದು ಯಾವುದು ಜನ ತಗೊಳ್ಳೋದು ಬೇಕು ಅಂತ ಹೇಳೋದು?
ಸರ್, ಇಲ್ಲಿ ಈಗ ನಮ್ಮ ಹತ್ರ ಜಾಸ್ತಿ ಓಡ್ತಾ ಇರೋದು ಅಂದರೆ ಕಾಲು ಸೂಪು.
ಓಕೆ,
ಕಾಲು ಸೂಪ್ ಆಲ್ಮೋಸ್ಟು ನಮ್ಮ ಸಿಟಿಯಲ್ಲಿ ಯಾರೂ ಮಾಡ್ತಾಯಿಲ್ಲ. ಇಲ್ಲಿ ನಾವೇ ಫಸ್ಟು ಮಾಡ್ತಾಯಿದ್ರು ಬೇರೆ ಯಾರು, ಈಗ ಸದ್ಯಕ್ಕೆ ಅಲ್ಲಿ ನಾವೇ ಮಾಡ್ತಾಯಿರೋದು.
ಹ್ಞೂ,
ಹೈಯೆಸ್ಟ್ ಮೂವಿಂಗಲ್ಲಿ ಕಾಲು ಸೂಪು ಓಡ್ತಾಯಿದೆ.
ಅಂದರೆ ಡೈಲಿ ಇರುತ್ತಾ ಕಾಲು ಸೂಪು?
ಡೈಲಿ ಇರುತ್ತೆ, ಡೈಲಿ ಇರುತ್ತೆ. ಬೆಳಗ್ಗೆ ಒಂದು 7:30ರಿಂದ 8 ಗಂಟೆಗೆ ರೆಡಿ ಆಗುತ್ತೆ.
ಪೂರ್ತಿ ಡೇ ಇರುತ್ತಾ?
ಪೂರ್ತಿ ಡೇ ಇರುತ್ತೆ, ಪೂರ್ತಿ ಡೇ ಓಡುತ್ತೆ ಕಾಲು ಸೂಪು.
ಓ ಸೂಪರ್, ಪರವಾಗಿಲ್ಲ. ಎಷ್ಟು ಕಾಲ ಹೋಗ್ಬೋದು ಹಾಗಾದರೆ?
ಹೋಗುತ್ತೆ, ಅದೇನು ಹೇಳೋಕ್ಕಾಗಲ್ಲ, ರನ್ನಿಂಗಲ್ಲೇ ಇರುತ್ತೆ ಟೋಟಲಾಗಿ.
<laughs> ಹಾಂ, ಅದು ಬಿಟ್ಟರೆ?
ಅದು ಬಿಟ್ಟರೆ ಮಟನು ನಮ್ಮಲ್ಲಿ ಹೆಚ್ಚಿಗೆ ಹೋಗೋದು ಅಂತಂದರೆ ನಮ್ಮ ಈ ನಾಟಿ ಐಟಮು, ತಲೆ ಮಾಂಸ, ಬೋಟಿ, ಮತ್ತು ಫಿಶ್ ಫ್ರೈ, ಮೀನು ಸಾರು, ಇದೆಲ್ಲ ಜಾಸ್ತಿ ಹೋಗುತ್ತೆ.
ಹ್ಞೂ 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 ಜಾಸ್ತಿ ಹೋಗುತ್ತೆ.
ಹಾಂ, ಮೈನ್ ಬಂದುಬಿಟ್ಟು ನಮ್ಮದು ಮುದ್ದೆ ಊಟ.
ಮುದ್ದೆ ಊಟ. ಮುದ್ದೆ ಊಟದಲ್ಲಿ ಏನೇನು ಕೊಡ್ತೀರಾ?
ಮುದ್ದೆ ಊಟ. ಮುದ್ದೆ ಊಟಕ್ಕೆ ಮುದ್ದೆ ಕೊಡ್ತೇವೆ, ಗ್ರೇವಿ ಕೊಡ್ತೀವಿ, ರಸಮು, ಮಜ್ಜಿಗೆ, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು, ಮತ್ತು ಒಂದು ನಾವು ಪ್ರಾನ್ಸ್ ಚಟ್ನಿ ಕೊಂಡು ಕೊಡ್ತೀವಿ.
ಹಾಂ. ಹ್ಞೂ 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 ಅಂದರೆ ಬರೀ ಮುದ್ದೆ, ಅದು ಬಿಟ್ಟರೆ ಎಕ್ಸ್ಟ್ರಾ ಈ ಥರ ಮಟನ್ ಚಿಕನ್ ಎಲ್ಲ ಏನು ಕೊಡಲ್ಲ?
ಅದು ಎಲ್ಲ ಸಪ್ರೇಟು. ಬರೀ ಒಂದು ಊಟಕ್ಕೆ ನಾವು
ಹೋಟೆಲ್ ಮುದ್ದೆ ಊಟ ಅಂದರೆ ನೀವು ಮುದ್ದೆ ಮುದ್ದೆ ಜಾಸ್ತಿ ಹೋಗುತ್ತೆ.
ಹಾಂ, ಮುದ್ದೆ ಊಟ ಅಂದರೆ ಮುದ್ದೆ ಜಾಸ್ತಿ ಹೋಗುತ್ತೆ.
ಮಲೆನಾಡಲ್ಲಿ ಮುದ್ದೆ ತಿಂತೀರಾ?
ಮುದ್ದೆ ಹೆವಿ.
ಹೌದಾ?
ಮುದ್ದೆ, ಚಪಾತಿ, ಪರೋಟ ವಿತ್ತು ಶಾವಿಗೆ.
ಹಾಂ.
ಈಗ ನಾವು ಶಾವಿಗೆ ಮಾಡ್ತಾಯಿದ್ದೀವಿ. ಈಗ ಒಂದು 2 ಮಂತ್ಸಿಂದ ಶಾವಿಗೆ ಮಾಡ್ತಾಯಿದ್ದೀವಿ.
ಹ್ಞೂ, ಶಾವಿಗೆ ಚೆನ್ನಾಗಿ ಮೂವ್ಮೆಂಟ್ ಆಗುತ್ತೆ. ನಿಮ್ಮ ಹತ್ರ ಎಲ್ಲ ಸ್ಪೆಷಲ್ ಶಾವಿಗೆ ಅಂದರೆ.
ಹಾಂ, ಶಾವಿಗೆ ತುಂಬ ರನ್ನಿಂಗಲ್ಲಿದೆ. ಶಾವಿಗೆ ಚೆನ್ನಾಗಿ ಹೋಗ್ತಾಯಿದೆ.
ಸೂಪರ್.
ಶಾವಿಗೆ, ಕಾಲು ಸೂಪು ಬೆಳಗ್ಗೆನೆ.
ಹ್ಞೂ, ಕಾಲು ಸೂಪ್ ಜೊತೆ ಶಾವಿಗೆನಾ?
ಕೆಲವು ಕಡೆ ಎಲ್ಲ ಇಡ್ಲಿ ಶಾವಿಗೆ, ಇಡ್ಲಿ ಕಾಲು ಸೂಪ್ ಹೋಗುತ್ತೆ.
ಹ್ಞೂ, ಹೌದು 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 ಹೌದು.
ಮೈಸೂರು, ನಿಮ್ಮ ಬೆಂಗಳೂರಲ್ಲೆಲ್ಲ ಇಡ್ಲಿ ಕಾಲು ಸೂಪ್ ಹೋಗುತ್ತೆ. ಅದೇ ಥರ ಇಲ್ಲಿ ಶಾವಿಗೆ ಕಾಲು ಸೂಪು ಬೆಳಗ್ಗೆನೆ.
ಸೂಪರ್. ಹಾಂ, ನಿಮ್ಮಲ್ಲಿ
ನಮ್ಮಲ್ಲಿ ಮಾತ್ರ, ಅದೂ ಬೇರೆ ಕಡೆ ಎಲ್ಲೂ ಸಿಗಲ್ಲ ಅದು, ನಮ್ಮಲ್ಲಿ ಮಾತ್ರ.
ಓಕೆ. ಸರಿ, ಇದು ಅಡ್ರೆಸ್ ಹೇಳ್ಬಿಡಿ ಹಾಗೆ.
ಸರ್, ನಮ್ಮದು ಅಡ್ರೆಸ್ ಬಂದುಬಿಟ್ಟು BM road, main road, Sakleshpura, AC office opposite, KCP residency ಅಂತ ರಿಲೀಶ್ ಬಾರ್ ಅಂತ ಇದೆ ಮೇಲ್ಗಡೆ.
ಹ್ಞೂ.
ರಿಲೀಶ್ ಬಾರ್ ಅಂಡರ್ಗ್ರೌಂಡ್ ಬಿಲ್ಡಿಂಗಲ್ಲಿ ಮಾಡ್ತಾಯಿದ್ದೀವಿ, ಮೈನ್ ರೋಡಲ್ಲಿ.
ಸೊ ಹಾಗೆ ಏನೇನಿದೆ ಒಂದ್ಸರಿ ತೋರಿಸ್ಬಿಡಿ.
ಸರ್, ಇದು ಬಂದುಬಿಟ್ಟು chicken kurma sir.
Chicken kurma, ಎಲ್ಲ ರೆಡ್ ಮಸಾಲೆ.
Chicken kurma ಎಲ್ಲ ರೆಡ್ ಮಸಾಲ, ಮತ್ತು ಯಾವುದೂ ಕಲರ್ ಮಿಕ್ಸ್ ಇಲ್ಲ, ಪೌಡ್ರ್ ಇಲ್ಲ, ಎಲ್ಲ ನಾವೇ ತಂದು ಪುಡಿ ಮಾಡೋದು.
ಹ್ಞೂ, ಓಕೆ.
ಸರ್, ಇದು ಬೋಟಿ ಗೊಜ್ಜು, ಪ್ಯೂರ್ ಬೋಟಿ.
ಬೋಟಿ ಗೊಜ್ಜು,
ಇದಕ್ಕೆ ಯಾವುದೇ ಥರದ ಮಿಕ್ಸ್ ಆಗಲಿ, ಕಡಲೆಕಾಳು ಮತ್ತೊಂದಾಗಲಿ ಹಾಕೋದಿಲ್ಲ. ಪ್ಯೂರ್ ಬೋಟಿ, ಫುಲ್ ಬೋಟಿ ಇರುತ್ತೆ.
ಬೋಟಿನೇ ಜಾಸ್ತಿ ಇರುತ್ತೆ.
ಇದು ಬಂದುಬಿಟ್ಟು chicken leg, chicken full leg ಇರುತ್ತೆ.
Leg full leg ಇರುತ್ತೆ. Okay, Super.
chicken full leg masala. ಮತ್ತು ಇದು ಬಂದುಬಿಟ್ಟು ಮಟನ್ ಚಾಪ್ಸು,
ಹ್ಞೂ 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 ದಪ್ಪ ದಪ್ಪ ಪೀಸು.
ಮಟನ್ Mutton chops.
Super.
So ಮತ್ತು ಬಿರಿಯಾನಿ, ಮಟನ್ ಬಿರಿಯಾನಿ ಫುಲ್ ಸರ್.
ಬಿರಿಯಾನಿ. ಹಾಂ ಹಾಂ, ಯಾವ ಮಟನ್ ಸರ್ ಇದು?
ಮಟನು ಇದು ಆಡು, ಮೇಕೆ ಮಟನು, ಮೇಕೆ ಮಟನ್ ಬಿರಿಯಾನಿ.
ಮೇಕೆ ಮಟನ್.
ಇದನ್ನು ಅಷ್ಟೇ ಡೈಲಿ ಡೈಲಿ ಎರಡು ಟೈಮ್, ಡೈಲಿ ಡೈಲಿ 2 ಟೈಮ್ ಮಾಡ್ತೀವಿ, ಬೆಳಗ್ಗೆ ಮತ್ತು ಸಂಜೆ.
ಹ್ಞೂ, ಎತ್ತಿ ಒಂದು ಎರಡು ಪೀಸು.
ಡೈಲಿ 2 ಟೈಮ್ ಮಾಡ್ತೀವಿ ಸರ್.
ಓ, ಎರಡು ಟೈಮು. ಹ್ಞೂ, ಹಾಂ, ಸೂಪರ್.
ಡೈಲಿ 2 ಟೈಮ್ ಮಾಡ್ತೀವಿ.
ಚೆನ್ನಾಗಿ ಕುಕ್ಕಾಗಿದೆ.
ಓಕೆ,
ಕಾಲು ಸೂಪ್ ತೋರಿಸಿ ಸರ್.
ಬಂದೆ ಬಂದೆ ಅಲ್ಲೇ ಬಂದೆ ಸರ್. ಇದು ಬಂದುಬಿಟ್ಟು ನಾಟಿ ಕೋಳಿ ಸಾಂಬಾರು.
ನಾಟಿ ಕೋಳಿ, ಪಕ್ಕಾ ಒರಿಜಿನಲ್ ಕೋಳಿನೇನಾ?
ನಾಟಿ ಕೋಳಿ ಸಾಂಬಾರು ಒರಿಜಿನಲ್ಲು, ಡೂಪ್ಲಿಕೇಟ್ ಥರಲ್ಲ, ಒರಿಜಿನಲ್ ನಾಟಿ ಕೋಳಿ ಸಾಂಬಾರು.
ಸೂಪರ್.
ಮತ್ತು ಇದು ಬಂದುಬಿಟ್ಟು ಕಾಲು ಸೂಪು ಬೆಳಗ್ಗೆ ಒಂದು ಟೈಮ್ ರೆಡಿಯಾಗಿದೆ, ಕಾಲು ಸೂಪು ರೆಡಿಯಾಗಿದೆ.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಇನ್ನೊಂದು ಟ್ರಿಪ್ಪು ಸಂಜೆಗೆ ಮತ್ತೆ 4 ಗಂಟೆಗೆ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ.
ಓಕೆ.
ಓಹೋ, ಸೂಪರ್.
ಹಾಂ
Okay sir.
Piece ಇದು ಸೀ ಫಿಶ್ಶು ನಂಗು ಅಂತ.
Chicken leg piece ಇದು ಒಂದೇ. ಹಾಂ ಹಾಂ
ಮತ್ತು ನಾವು ಇದೆಲ್ಲ ಮಾಡ್ತೀವಿ, ಏನು ಅಂದರೆ ಅಂಜಲು, ಪಾಂಪ್ಲೆಟು, ಡಿಸ್ಕೋ ಇದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಲ್ಲ, ಇವತ್ತು ಇದು ನಂಗು ಅಂತ ಇದೆ, ನಂಗು ಮಾತ್ರ.
ಓಕೆ.
ಅದು ಬಿಟ್ಟರೆ ಇದು ಕ್ಯಾಟ್ಲಾಗ್ ಫ್ರೈ
ಹ್ಞೂ, ಇವೆಲ್ಲ ಡೀಪ್ ಫ್ರೈನಾ ತವಾ ಫ್ರೈಯಾ?
ಸರ್. ಡೀಪ್ ಫ್ರೈ ಇದೆ, ತವಾ ಫ್ರೈ ಇದೆ, ಎರಡೂ ಇದೆ.
ಎರಡು ಮಾಡ್ತೀರಾ?
ಡೀಪ್ ಫ್ರೈ, ತವಾ ಫ್ರೈ ಎರಡೂ ಇದೆ.
ಸೂಪರ್. ಓಕೆ.
ಇದು ಬಂದ್ಬಿಟ್ಟು ತವಾ ಮಸಾಲ, ಪ್ಯೂರು ಬಾಡಿಗೆ ತವಾ ಮಸಾಲ ಇದು.
ಹಾಂ ಹಾಂ ಓಕೆ.
ಇದು almost special with boiled egg.
ಹ್ಞೂ,
Biryani ಜೊತೆಗೆ ದಾಲ್ ಇದೆ.
ಬಿರಿಯಾನಿಗೆ ದಾಲ್ ತಿಂತಾರಾ ಇಲ್ಲಿ?
ಆ ದಾಲು, ಮೊಸರು ಗೊಜ್ಜು ಎಲ್ಲ ಪ್ರತಿಯೊಂದು ಬೇಕು ಸರ್ ಇಲ್ಲಿ ಬಿರಿಯಾನಿ ಒಟ್ಟಿಗೆ.
ನಾವು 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 ದಾಲ್ ತಿನ್ನಲ್ಲ.
ಆಲ್ಮೋಸ್ಟ್ ಫುಲ್ಲಿ ನಮ್ಮದು ಇದು.
ತುಂಬ ವೆರೈಟಿ ಇದೆ ಸರ್ ನಿಮ್ಮದು.
ಇಲ್ಲೊಂದು ಫಿಶ್ ಇದೆ, ಹಾಂ, ಒಂದು ಫಿಶ್ ಇದೆ, ತುಂಬಾ ಇದೆ.
ಓ, ಹೆವಿ, ಸಿಕ್ಕಾಪಟ್ಟೆ ವೆರೈಟಿ ಇಟ್ಟಿದ್ದೀರಾ.
ಮತ್ತು ವೈಟ್ ರೈಸು,
ಓಕೆ.
ವೈಟ್ ರೈಸ್ ಇದೆ, ಬಾಯ್ಲ್ಡ್ ರೈಸು, ಗಂಜಿ ಊಟ.
ಹಾಂ, ಗಂಜಿ ಊಟನೂ ಸಿಗುತ್ತಾ?
ಗಂಜಿ ಊಟ ನಮ್ಮಲ್ಲಿ ಗಂಜಿ ಊಟ ಸ್ಪೆಷಲಾಗಿರುತ್ತೆ.
ಓ, Super sir.
ಗಂಜಿ ಊಟ ಮೈನ್ ಬಂದ್ಬಿಟ್ಟು ಗಂಜಿ ಊಟ, ಮೀನು ಸಾರು ಚೆನ್ನಾಗಿ ಹೋಗುತ್ತೆ.
ಹಾಂ ಹಾಂ ಹಾಂ, ಚೆನ್ನಾಗಿ.
ಮೀನು ಸಾರು, ಗಂಜಿ ಊಟ, ಬಿಸಿ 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 ಮುದ್ದೆ. ಇದು ಅಷ್ಟೇ 2-3 ಟೈಮ್ಸ್ ಮಾಡ್ತೀವಿ.
ಏ, ಎಲ್ಲ ಸಿಗುತ್ತೆ ನಿಮ್ಮ ಹತ್ರ, A to Z.
3 times. ಹಾಂ, ಓಕೆ ಸರ್.
ಹ್ಞೂ,
ನಮ್ಮ ಹತ್ರ ಅನ್ಲಿಮಿಟೆಡ್ ಮೀಲ್ಸು. ಮತ್ತು ಬಿರಿಯಾನಿ ತೊಗೊಂಡ್ರೆ ರೈಸ್ ಫ್ರೀ, ಅನ್ಲಿಮಿಟೆಡ್ ರೈಸು. ಒಂದು ಬಿರಿಯಾನಿ ಬಿರಿಯಾನಿ ತೊಗೊಂಡ್ರೆ ಯಾವುದೇ ರೈಸ್ ಆದ್ರೂ ಫ್ರೀ ನಮ್ಮ ಹತ್ರ.
ಬಿರಿಯಾನಿ ರೈಸಾ?
ವೈಟ್ ರೈಸು, ಮುದ್ದೆ ಊಟ ಅನ್ಲಿಮಿಟೆಡು, 70 ರುಪೀಸ್ ಒಂದು ಊಟ.
ರೈಸ್ ಫ್ರೀ.
ಅದಕ್ಕೆ ಮುದ್ದೆ, ರೈಸು, ಮಜ್ಜಿಗೆ, ರಸಮು, ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ, ಮತ್ತು ಜೊತೆಗೆ ಸ್ಪೆಷಲ್ ಅಂದ್ಬಿಟ್ಟು ಫ್ರಾನ್ಸ್ದೊಂದು ಚಟ್ನಿ ಒಂದು ಕೊಡ್ತೀವಿ.
ಹ್ಞೂ, 70 ರೂಪಾಯಿಗೆ ಅನ್ಲಿಮಿಟೆಡ್ ಮುದ್ದೆ ರೈಸ್.
ಇಷ್ಟೆಲ್ಲ ಇದೆ ಸರ್. 70 ರುಪೀಸ್ ಅನ್ಲಿಮಿಟೆಡ್ ಊಟ, ಮುದ್ದೆ, ರೈಸು
ಬಿರಿಯಾನಿಗೆ ಬಿರಿಯಾನಿ ರೈಸ್ ಫ್ರೀನಾ ಅಥವಾ ವೈಟ್ ರೈಸ್ ಫ್ರೀನಾ?
ಯಾವ್ದು ಬೇಕಾದರೂ ತಗೋಬೋದು.
ತಗೋಬೋದು.
ಒಂದು ಫುಲ್ ಬಿರಿಯಾನಿಗೆ ನೀವು ಯಾವ್ದು ಬೇಕಾದರೂ ತಗೋಬೋದು.
ಎಷ್ಟು ಬಿರಿಯಾನಿ?
ಬಿರಿಯಾನಿ 240, 240 Unlimited rice.
240ಗೆ ಅನ್ಲಿಮಿಟೆಡ್ ರೈಸ್. ಬಿರಿಯಾನಿಗೆ ನಾರ್ಮಲಾಗಿ ಎಲ್ಲರೂ ಕುರಿ ಮಟನ್ ಯೂಸ್ ಮಾಡ್ತಾರಲ್ವಾ?
ಕುರಿ, ಆಡು, ಮೇಕೆ ಎಲ್ಲ ಯೂಸ್ ಮಾಡ್ತಾರೆ.
ಫುಲ್ ಬಿರಿಯಾನಿ. ಸೊ ಇದಕ್ಕೆ ರೈಸ್ ಅನ್ಲಿಮಿಟೆಡ್.
Unlimited rice.
ತುಪ್ಪ ಅಲ್ಲ, ಇದು ಮಾತ್ರ.
ಇದು ಗ್ರೀನು ವಿತ್ ರೆಡ್ಡು ಎರಡೂ ಇರುತ್ತೆ.
ಇದು ಹ್ಞೂ, ಇದಕ್ಕೇನು ಸೊಪ್ಪು ಗಿಪ್ಪೆಲ್ಲ ಹಾಕಿರ್ತೀರಾ ಹೇಗೆ?
ಒಂದೊಂದು ದಿನ ಒಂದೊಂದು ಮಾಡ್ತೀವಿ ಸರ್. ಇದು ಸೊಪ್ಪು, ಪಾಲಕ್ಕು, ಪುದೀನ, ಮೆಣಸಿನ್ಕಾಯಿ, ಕಾಳುಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ.
ಹ್ಞೂ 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 ಓಕೆ.
ಸರ್, ಇದನ್ನ ಚಟ್ನಿ ಹೇಳಿದ್ದೆ ನೀವು.
ಹೌದು.
ಇದು ಇದೇನಿದು? ಸಿಗಡಿ, ಸಿಗಡಿ ಚಟ್ನಿ.
ಹಾಂ, ಸಿಗಡಿ. ಚಿಕನ್
ಇದೆಲ್ಲ ಎಷ್ಟಾದ್ರೂ ತಿನ್ಬೋದಾ? ಅನ್ಲಿಮಿಟೆಡಾ?
ಸರ್. ಹಾಂ, ಅದೆಲ್ಲ ಅನ್ಲಿಮಿಟೆಡ್.
ಇದು ಲಿಮಿಟೆಡಾ? ಓಕೆ, ಸರಿ ಸರ್.
ಮಧ್ಯಾಹ್ನದ ಊಟಕ್ಕೆ ನೀವು ಮಂಗಳೂರು ಕಡೆ ಏನಾದ್ರು ಹೋಗ್ತಿದ್ರೆ, ಇಲ್ಲ ಮಂಗಳೂರು ಬೆಂಗಳೂರು ಕಡೆ ಹೋಗ್ತಿದ್ರೆ ಸಕಲೇಶ್ಪುರದಲ್ಲಿ ಒಂದು ಸಿಟ್ಟಿಂಗ್ ಹಾಕ್ಬೋದು ಗುರು. ನಾಟಿ ಸ್ಟೈಲ್, ಅಥೆಂಟಿಕ್ ಒರಿಜಿನಲ್ ಮಲೆನಾಡು ಸ್ಟೈಲ್ ಊಟ, ಮತ್ತು ನಮ್ಮ ಊರ ಕಡೆ ಸ್ಟೈಲಲ್ಲೂ ಸೇರಿಸಿ ಮಾಡೋವಂಥ ಊಟ. ಸೊ ನಮಗೆ ಅಡ್ಜಸ್ಟ್ ಆಗೋವಂಥ ಊಟ. ಹೋಟ್ಲ್ ಹೆಸರು ಮಯೂರ ಹೋಟ್ಲು. ಹೋಟ್ಲ್ ಹೆಸರು ಕೇಳಿದ್ರೆ ಒಂಥರ ಖುಷಿ, ಮಯೂರ ಹೋಟ್ಲ್ ಅಂದ್ಬಿಟ್ಟು ಒಂಥರ ಚೆನ್ನಾಗಿದೆ ಅನಿಸುತ್ತೆ. ಸೊ ನಾವು ಬಂದಿರೋ ಜಾಗಕ್ಕೆ ಬಂದ ಜಾಗದಲ್ಲಂತೂ ಹೆವಿ nonveg ಐಟಮ್ಸ್, ಸಿಕ್ಕಾಪಟ್ಟೆ nonveg ಐಟಮ್ಸ್ ಇದೆ. ಮಟನ್ ಆಗಿರಲಿ, ಚಿಕನ್ ಆಗಿರಲಿ, ಫಿಶ್ ಐಟಮ್ಸ್ ಆಗಿರಲಿ, ಪ್ರತಿಯೊಂದು ಕೂಡ ತುಂಬ ವೆರೈಟಿ ಇದ್ದಾವೆ. ಅದರಲ್ಲಿ ನಾವು ತಗೊಂಡಿರುವಂಥದ್ದು ಇದು ಮಟನ್ ಚಾಪ್ಸು. ಸಕ್ಕತ್ತಾಗಿ ಗಟ್ಟಿಯಾಗಿದೆ, ಸಿಕ್ಕಾಪಟ್ಟೆ ಟೆಂಪ್ಟಿಂಗ್ ಆಗಂತೂ ಇದೆ. ಅದಾದಮೇಲೆ ಇಲ್ಲಿ ಲೆಗ್ ಪೀಸ್ ತೊಗೊಂಡಿದ್ದೀವಿ, ಗ್ರೀನ್ ಮಸಾಲದಲ್ಲಿ ಲೆಗ್ ಪೀಸು ಸೊಪ್ಪು ಗಿಪ್ಪೆಲ್ಲ ಹಾಕಿ ಸಕ್ಕತ್ತಾಗಿ ಪಾಲಕ್ ಗಿಲಕ್ಕೆಲ್ಲ ಹಾಕಿ ಮಾಡಿರ್ತಾರೆ. ಮುದ್ದೆನೂ ಸಿಗುತ್ತೆ. ಆಮೇಲೆ ಬಿರಿಯಾನಿ, ಮಟನ್ ಬಿರಿಯಾನಿ ತೊಗೊಂಡಿದ್ದೀವಿ. ಮಟನ್ ಬಿರಿಯಾನಿ ಸಿಕ್ಕಾಪಟ್ಟೆ ಫೇಮಸ್ಸು. ಕಾಲು ಸೂಪ್ ಅಂತೂ ಇಲ್ಲಿ ಡೈಲಿ ಸಿಗುತ್ತೆ, ಪೂರ್ತಿ ದಿನವೂ ಸಿಗುತ್ತೆ ಇಲ್ಲಿ. ಸೊ ಈ ಮಳೆ ವೆದರ್ಗೆ ಕಾಲು ಸೂಪ್ ಅಂತೂ ಕೇಳೇ ಕೇಳ್ತಾರಂತೆ ಬಂದು. ಬೋಟಿ ತೊಗೊಂಡಿದ್ದೀವಿ, ಬೋಟಿ ಕೂಡ ಮಾಡಿಕೊಟ್ಟಿದ್ರು. ಸ್ವಲ್ಪ ಬೋಟಿ ತೊಗೊಂಡಿದ್ದೀವಿ. ಅಷ್ಟು ಎಲ್ಲಿ ಹೋಗ್ಬಿಡೋಣ, ಅಷ್ಟು ಕಾಲು ಸೂಪ್ ಕಡೆಯಿಂದ ಹೋಗ್ಬಿಡೋಣ. ಮಳೆ ಹೊರಗಡೆ ಚಳಿ ಚಳಿ ವೆದರು, ಚಳಿ ಚಳಿ ವೆದರ್ಗೆ ಬಿಸಿ ಬಿಸಿ ಕಾಲು ಸೂಪು ನೋಡ್ಬಿಡೋಣ. ಮೇಲ್ಗಡೆ ಮಾತ್ರ ಜಿಡ್ಡು ತೇಲ್ತೈತೆ, ನಾನು ಅವಾಗಲೇ ವೀಡಿಯೋ ಮಾಡ್ಬೇಕಾದ್ರೆ ನೋಡ್ತಿದ್ದೆ. ನೋಡಿ ಹೆಂಗಿದೆ ಜಿಡ್ಡು, ಕಾಣಿಸ್ತಿದ್ಯಾ? ಅಂದರೆ ಅದ್ರ ಕಾಲಲ್ಲಿ ಬಿಟ್ಟಿರುವಂಥ ಜಿಡ್ಡು.
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮುದ್ದೆ ಊಟ. ಮುದ್ದೆ ಊಟ ಯಾವುದು? ಮಟನ್ ಬೇಕಾ, ಚಿಕನ್ ಬೇಕಾ, ಫಿಶ್ ಬೇಕಾ, ಬೋಟಿ, ಕಬಾಬು?
ಸ್ಪೈಸಿಯಾಗಿದೆ
ಚಿಕನ್ ಊಟ.
ಆ ಗುರು, ಸಖತ್ತಾಗಿದೆ ಗುರು, ಕುಡಿಬೋದು, ಮಜವಾಗಿದೆ.
ಚಿಕನ್ ಊಟ ಯಾವುದು?
ಈ ವೆದರ್ಗೆ ಬಿಡೋಕ್ಕೆ ಮನಸ್ಸಾಗಲ್ಲ. ಸ್ಪೈಸಿಯಾಗಿ ಟೇಸ್ಟಿಯಾಗಿ ಸಖತ್ತಾಗಿ ಮಾಡಿದ್ದಾರೆ. ಖಾರ ಇರೋದಕ್ಕೆ ನಿಮಗೆ ಒಂಥರ ಫೀಲ್ ಹೀಟ್ ಆಗುತ್ತೆ ಬಾಡಿ ಒಂದೇ ಸರಿ ಟಕ್ ಅಂತ, ಬಾಯಿ ತುಂಬ ಆವರಿಸ್ಕೊಂಡ್ಬಿಡುತ್ತೆ ಖಾರ. ಆಮೇಲೆ ಪೆಪ್ಪರ್ದು ಖಾರ ಜಾಸ್ತಿ ಸಿಗುತ್ತೆ ನಿಮಗೆ. ಕಾಲು ನೋಡಿ ಹೆಂಗಿದೆ ಅಂತ, ಬೆಂದೋಗ್ಬಿಡುತ್ತೆ, ದಪ್ಪ ಕಾಲು. ಇದಂತೂ ನಾಟಿ ಅಲ್ಲ, ಒಟ್ಟಿನಲ್ಲಿ ನಾಟಿ ಥರ ಇಲ್ಲ ಇದು. ಸಕ್ಕತ್ತಾಗಿ ಬೆಂದೋಗಿದೆ. ಬೆಂದೋಗಿದೆ ಅಂದರೆ ನೀಟಾಗಿ ತಿನ್ನೋದಕ್ಕೆ ಸಿಗುತ್ತೆ, ಬಿಟ್ಕೊಂಡ್ಬಿಡುತ್ತೆ ಹಂಗೇನೆ ಅಷ್ಟೇ. ಚೆನ್ನಾಗಿ ಬೆಂದಿದೆ, ಆಮೇಲೆ ಟೇಸ್ಟಿಯಾಗಿದೆ, ಸ್ಪೈಸಿಯಾಗಿದೆ. ಮುದ್ದೆ ಸಿಗುತ್ತೆ, ಮುದ್ದೆನೂ ಅಷ್ಟೇ ಮೀಡಿಯಮ್ ಆಗಿ, ತುಂಬ ದಪ್ಪ ಇಲ್ಲ, ಸಾಫ್ಟಾಗಿದೆ ಮುದ್ದೆ. ಮಲೆನಾಡಲ್ಲಿ ಮುದ್ದೆ ತಿನ್ನೋ ಮಜಾನೇ ಬೇರೆ. ನಿಮಗೆ ಎರಡು ಥರ ಸಾಂಬಾರಿದೆ. ಇದು ಮಟನ್ ಕುರ್ಮಾದು, ಇದು ನಾಟಿ ಕೋಳಿ ಸಾರ್ದು. ನಾಟಿ ಕೋಳಿ ಸಿಗುತ್ತೆ ಇಲ್ಲಿ. ನಾಟಿ ಕೋಳಿ ಸಾಂಬಾರು ತಗೊಂಡಿದ್ದೀವಿ ನಾವು, ನೋಡ್ಬಿಡೋಣ ಅಂತ. ಸೇಮ್ ಎರಡೂ ಒಂದೇ ಥರ ಇದೆ.
ರುಬ್ಬಿಯ ಹಾಕಿರ್ತಾರೆ ಮಸಾಲೆ,
ಸುಮ್ಮನೆ ಇದ್ಬಿಟ್ರೆ ಆಗಲ್ಲ.
ತಿಂತಿದ್ರೆ ಆಹಾ, ನಾಟಿ ಕೋಳಿ ಸಗಡು ಮುದ್ದೆ ಜೊತೆ ಸಕ್ಕತ್ತಾಗಿರುತ್ತೆ. ಎರಡು ಕಾಂಬಿನೇಷನ್ ಸಖತ್ತಾಗಿದೆ. ಮಟನ್ ಕೂರ್ಮನೂ ಚೆನ್ನಾಗಿದೆ, ಆಮೇಲೆ ನಾಟಿ ಕೋಳಿ ಸಾರು ಸಖತ್ತಾಗಿದೆ, ಚೆನ್ನಾಗಿದೆ. ಮುದ್ದೆ ಎಳಿಯೋದೇ ಗೊತ್ತಾಗಲ್ಲ, ಮೈಲ್ಡಾಗಿರೋ ಫ್ಲೇವರು, ತುಂಬ ಖಾರ ಇಲ್ಲ, ರುಚಿ ಇದೆ, ಫ್ಲೇವರ್ ಆಗಿ ಸಖತ್ತಾಗಿದೆ. ಸೀಗಡಿ ಸೀಗಡಿ ಪಲ್ಯ ಥರ ಮಾಡಿಕೊಡ್ತಾರೆ. ತಿಂತ ತಿಂತ ಅದನ್ನು ತಿನ್ಕೊಂಡು ಓ ಸಖತ್ತಾಗಿದೆ. ಆಹಾ, ಸೀಗಡಿ ಫ್ಲೇವರು ಜಾಸ್ತಿನೇ ಸಿಗುತ್ತೆ. ಆಮೇಲೆ ಈರುಳ್ಳಿ ಎಲ್ಲ ಸಖತ್ತಾಗಿ ಫ್ರೈ ಮಾಡಿರ್ತಾರೆ, ಕಾಯೆಲ್ಲ ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಜಾಸ್ತಿನೇ ಇದೆ. ನೆಕ್ಸ್ಟ್ ಎಲ್ಲಿ ಹೋಗ್ಬಿಡೋಣ, ಮಟನ್ ಕಡೆ ಹೋಗ್ಬಿಡೋಣ. ನೋಡ್ಗುರು, ಮಟನ್ ಪೀಸು ಬೆಂದೋಗ್ಬಿಟ್ಟಿದೆ, ಒಂದು ಪೀಸ್ ಹಾಕೊಂಡು ಹೋಗ್ಬಿಡೋಣ. ಓಹೋ ಹೋ ಹೋ, ಇದು ಪೀಸ್ ಅಂದರೆ ಆಡು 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 ಮಟನ್ ಇದು.
Mutton mutton Arvind Bhai chicken ಕೊಡಲ್ಲ.
ಒಬ್ಬ ಏನು ಫ್ಲೇವರ್ ಗುರು ಇರೋದು. ಆ ಸೇರ್ವನು ಅಷ್ಟೇ, ಅದರಲ್ಲಿರೋ ಗೊಜ್ಜು ಥರ ಇರೋ ಗ್ರೇವಿ, ಮಟನ್ನು ಅಲ್ಟಿಮೇಟ್ ಆಗಿದೆ. ಬಾಯಿ ತುಂಬ ಮೇಕೆ ಮಟನ್ ಆ ಒಂದು ಆ ಟೇಸ್ಟ್ ಏನಿದೆ ರಿಲೀಸ್ ಆಗುತ್ತಲ್ಲ, ಅದೇ ಸೂಪರ್ ಅನ್ಸೋದು.
ಅಣ್ಣ ರೈಸ್ ನೋಡಲಿ.
ಈ ಗ್ರೇವಿ ಮಾತ್ರ ಕಿಂಗಲ್ಲಿ ಕಿಂಗ್, ಅಷ್ಟು ಸಖತ್ತಾಗಿದೆ, ಖುಷಿ ಆಗುತ್ತೆ ತಿಂತಾಯಿದ್ರೆ ಅದನ್ನ. ಆಮೇಲೆ ಸ್ವಲ್ಪ ಮೀಡಿಯಮ್ ಸ್ಪೈಸಿ ಸೊಪ್ಪೆಲ್ಲ ಹಾಕಿ ಅರ್ಧಿ ಮಾಡಿರ್ತಾರೆ, ತಿಂತಾಯಿದ್ರೆ ಆ ಫ್ಲೇವರ್ ಜೊತೆ ಮಜಾನೋ ಮಜಾ. ಬಟ್ಟಿ ಕಡೆ ಹೋಗ್ಬಿಡೋಣ. ಬಟ್ಟಿ ಸ್ವಲ್ಪ ತೊಗೊಂಡಿದ್ದೀವಿ ನಾವು, ನಿಮ್ಗೆ ನಾರ್ಮಲಾಗಿ ಜಾಸ್ತಿ ಕೊಡ್ತಾರೆ, ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಕೆಂಪು ಮಸಾಲೆ ಜೊತೆ ಬಟ್ಟಿ.
ಹಾಂ,
Street food style. ಇದರಲ್ಲಿ ಸ್ವಲ್ಪ ಸ್ಟ್ರೀಟಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ತಾರೆ, ಬಟ್ ಆಲ್ಮೋಸ್ಟು ನಿಮಗೆ ಸ್ಟ್ರೀಟಲ್ಲಿ ತಿಂದು ಅಭ್ಯಾಸ ಇರೋರಿಗೆ ನಿಮ್ಗೆ ಗೊತ್ತಾಗುತ್ತೆ ಆ ರುಚಿ.
ಮೇಲ್ಗಡೆಗಿಂದ ಅರ್ಧ ಒಂದು 4 ಇಂಚ್ ಉದ್ದ
ಕೆಂಪು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡಿರ್ತಾರೆ, ಸಕ್ಕತ್ತಾಗಿರುತ್ತೆ, ಚೆನ್ನಾಗಿದೆ. ಗಟ್ಟಿ ಮಸಾಲ, ಸ್ವಲ್ಪ ಖಾರನೂ ಇದೆ. ಫೈನಲ್ ಆಗಿ ಲೆಗ್ ಪೀಸ್ ಇದೆ, ಲೆಗ್ ಪೀಸ್ ಕಡೆ ಹೋಗೋಣ. ನೋಡು ಗುರು ಲೆಗ್ ಪೀಸು, ಇದು ನೋಡಿ ನಾನು ಟೆಂಪ್ಟಿಂಗ್ ಆಗಿ ತೊಗೊಂಬಿಟ್ಟೆ ಗುರು, ಲೆಗ್ ಪೀಸ್ ಬೇಕು ಅಂತ.
ಆಯ್ತು ಮತ್ತೆ.
ಮುಟ್ಟಿದ್ರೆ ಹಂಗೆ ಹಂಗೆ ಈಚ್ಕೊತಿದೆ ನೋಡಿ, ಅಷ್ಟು ಸಾಫ್ಟಾಗಿ ಹೋಗಿದೆ ಪೀಸು.
ಏನು ಮಾಡ್ಬೇಕು ಅಂದ್ರೆ
ಕಚ್ಚೆ ಬಿಡೋಣ,
ರೈಸ್ ಹಾಕ್ಬಿಡಿ.
ಇದಂತೂ ಬಾಯಲ್ಲಿ ನೀರು ಬರ್ತಿದೆ ತಿನ್ನೋಕೆ ಮುಂಚೆ.
ರೈಸ್ ಮತ್ತೆ
ಆಹಾ, ಜ್ಯೂಸಿಯಷ್ಟು ಲೆಗ್ ಪೀಸ್ ಗುರಿದು. ಬಾಯಲ್ಲಿಟ್ಟರೆ ಲೆಗ್ ಪೀಸ್ ಕಚ್ಚಿದ ತಕ್ಷಣ ಸ್ವಲ್ಪ ಮೆಣಸಿನ್ಕಾಯ್ದು ಆ ಒಂದು ಟೇಸ್ಟ್ ಏನಿದೆ ಸಿಗುತ್ತೆ, ರಾ ಟೇಸ್ಟು. ಅದ್ರ ಜೊತೆಗೆ ಸೊಪ್ಪುಗಳು ಹಾಕಿರ್ತಾರೆ, ಅದ್ರದ್ದು ಆ ಒಂದು ಏನಂತಾರೆ ರಾ ಟೇಸ್ಟ್ ಸಿಗಲ್ಲ, ಫ್ಲೇವರ್ ಸಿಗುತ್ತೆ. ಬಟ್ ಹಸಿಮೆಣ್ಸಿನ್ಕಾಯ್ದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದಕ್ಕೆ, ಮಜವಾಗಿದೆ. ಇನ್ನೂ ಏನೇನೋ ಸಿಗುತ್ತೆ ಇಲ್ಲಿ. ಆ್ಯಕ್ಚುಲಿ ತವಾ ಫ್ರೈ ಸಿಗುತ್ತೆ, ಡೀಪ್ ಫ್ರೈ ಸಿಗುತ್ತೆ, ಕಬಾಬ್ ಸಿಗುತ್ತೆ, ಎಲ್ಲ ಸಿಗುತ್ತೆ ಇಲ್ಲಿ. ಫಿಶ್ ಅಂತೂ ನೀವು ಟ್ರೈ ಮಾಡ್ಬೋದು ಬಂದರೆ. ನಾವು ಮಟನು ಚಿಕನ್ ತೊಗೊಂಡ್ವಿ, ಎನಫ್, ನನಗೊಬ್ಬಂಗೆ ಇಷ್ಟು ಸಾಕು ಅನಿಸ್ತು. ಜೊತೆಗೆ ಬಿರಿಯಾನಿ 70 ರೂಪಾಯಿಗೆ ಮುದ್ದೆ ರೈಸ್ ಕೊಡ್ತಾರೆ. ಜೊತೆಗೆ ಈ ಥರ ಪಲ್ಯ ಎಲ್ಲ ಇವೆಲ್ಲ ಸಿಕ್ಕೇ ಸಿಗುತ್ತೆ. ರೈಸು ಮುದ್ದೆ ಅನ್ಲಿಮಿಟೆಡ್ ಅಂತೆ, ಎಷ್ಟಾದರೂ ತಿನ್ಬೋದು 70 ರೂಪಾಯಿ ಇದ್ದರೆ. ಲಿಮಿಟೆಡಾಗಿ ತಿನ್ನೋಕೆ ಇಷ್ಟ ಇಲ್ಲ, ನಾವು ಜಾಸ್ತಿ ತಿಂತೀವಿ ಅನ್ನೋರಾದರೆ ಅದನ್ನು ಬಾರಿಸ್ಬೋದು. ಇದು ಮಟನ್ ಬಿರಿಯಾನಿ. ಚಿಕನ್ ಬಿರಿಯಾನಿನೂ ಸಿಗುತ್ತೆ ಇಲ್ಲಿ. ನಾವು ಮಟನ್ ಬಿರಿಯಾನಿ ತಗೊಂಡಿದ್ದೀವಿ. ಹಾ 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 ಹಾ, ಬಿಸಿ ಬಿಸಿ ಕಾಣಿಸ್ತಿದೆ ಹೊಗೆ ಹೋಗ್ತಿರೋದು. ಆವಾಗಲೇ ಅವರು ರೈಸ್ನ ತೋರಿಸ್ಬೇಕಾದ್ರೆ ತೋರಿಸಿದ್ರು ಇಸ್ಕಿ ಮಟನ್ನ. ಜಸ್ಟ್ ಹಿಂಗೆ ಅಂದ್ರೆ ಗುರು ಬಿಟ್ಕೊಬಾರ್ದು ಮಾಂಸ ಹಂಗೆ ಹಂಗಿದೆ ನೋಡಿ. ಚಾಪ್ಸ್ ಪೀಸ್ಕಿನೂ ಸಕ್ಕತ್ತಾಗಿ ಬಂದೋಗಿದೆ ಇದು. ಓಹೋ ಹೋ ಹೋ, ಸಕ್ಕತ್ತಾಗಿದೆ. ಓಹ್, one of the best mutton. ಸುತ್ತಮುತ್ತ ಬಂದರೆ ನಿಮಗೆ ಈ ಥರ ಮಟನ್ ನನ್ನ ಪ್ರಕಾರ ಎಲ್ಲೂ ಸಿಗಲ್ಲ ಅಂದ್ಕೊಂಡಿದ್ದೆ. ಹೆಂಗಿದೆ ಗುರು ಮಟನು, ಸಕ್ಕತ್ತಾಗಿ ಕುಕ್ಕಾಗಿದೆ. ಫ್ಲೇವರು ಮಾತ್ರ ಸಕ್ಕತ್ತಾಗಿದೆ. ಆಮೇಲೆ ಬಿರಿಯಾನಿ ಫ್ಲೇವರ್ ಅಂತೂ ಇಷ್ಟ ಆಗುತ್ತೆ. ಮಟನಲ್ಲೇ ಅಷ್ಟೊಂದು ಫ್ಲೇವರ್ ಸಿಗ್ತಿದೆ ಬಿರಿಯಾನಿ ಫ್ಲೇವರು. ಬಿರಿಯಾನಿ ರೈಸ್ ಜೊತೆ ತಿನ್ನೋಣ. ಬಿರಿಯಾನಿ ತುಂಬ ಸ್ಪೈಸಿ ಇಲ್ಲ, ಮೈಲ್ಡ್ ಆಗಿರೋ ಫ್ಲೇವರು. ಸ್ವಲ್ಪ ನಿಮಗೆ ಗ್ರೀನ್ ಚಿಲ್ಲಿದು ಸ್ವಲ್ಪ ಸ್ವಲ್ಪ ನಿಮಗೆ ಟಚ್ ಸಿಗುತ್ತೆ ಖಾರದ್ದು ಅಷ್ಟೇ. ಅದು ಬಿಟ್ಟರೆ ಮಟನ್ ಫ್ಲೇವರು ಇದೆ ಬಿರಿಯಾನಿನಲ್ಲಿ, ಮೈಲ್ಡ್ ಫ್ಲೇವರು ನಿಮಗೆ ಒಂದು ಏನಂತಾರೆ ಸೆಟಲ್ಡ್ ಆಗಿರೋ ಫ್ಲೇವರು ಬಿರಿಯಾನಿ. ತುಂಬ ಘಾಟು ಖಾರ ಏನಿಲ್ಲ, ಆರಾಮಾಗಿ ಒಂದು ಬಿರಿಯಾನಿನ ಆರಾಮಾಗಿ ಬಾರಿಸ್ಬೋದು. ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಖಾರ ಖಾರವಾಗಿರೋ ಐಟಮು ಇದೆ, ಸೆಟಲ್ಡ್ ಆಗಿರೋ ಐಟಮು ಇದೆ. sakaleshpura ಕಡೆ ಬಂದರೆ ಒಂದ್ಸರಿ ವಿಸಿಟ್ ಮಾಡ್ಬೋದು ಗುರು ಆರಾಮಾಗಿ. ನನ್ನ ಪ್ರಕಾರ ಕಾಲ್ ಸೂಪ್ ಟ್ರೈ ಮಾಡಿ, ಸಖತ್ತಾಗಿದೆ. ನಿಮ್ಗೆ ಮಳೆಗಿಳೆ ಬರ್ತಿದೆ ಅಂದರೆ ಸೂಪರಾಗಿ ಇಷ್ಟ ಆಗುತ್ತೆ. ಮಟನ್ ಚಾಪ್ಸು ಅಷ್ಟೇ, ಗ್ರೇವಿ ಅಂತೂ ಸಖತ್ ಇಷ್ಟ ಆಗುತ್ತೆ. ಲೆಗ್ ಪೀಸು ಸಿಕ್ಕಾಪಟ್ಟೆ ಜ್ಯೂಸಿಯಾಗಿ ಸ್ಪೈಸಿಯಾಗಿ ಕೂಡ ಇದೆ. ಕೋಳಿ ಸಾರು ಆ್ಯಕ್ಚುಲಿ ರೆಡಿ ಆಗ್ತಿದ್ದು, ಇನ್ನು ಕೋಳಿ ಮಾಂಸ ಇನ್ನೂ ಬೆಂದಿರಲಿಲ್ಲ, ಅದಕ್ಕೆ ನಾನು ಬರೀ ಕೋಳಿ ಸಾರು ತೊಗೊಂಡಿದ್ದೀನಿ. ಮುದ್ದೆಗೆ ಮಾತ್ರ ಕೋಳಿ ಸಾಂಬಾರು ಮತ್ತು ಮಟನ್ ಕುರ್ಮಾದು ಅಷ್ಟೇ ಸಖತ್ ಇಷ್ಟ ಆಗುತ್ತೆ, ಅಲ್ಟಿಮೇಟ್ ಆಗಿದೆ. ಬಿರಿಯಾನಿ ಮಾತ್ರ ಬಿಡೋ ಹಾಗೇ ಇಲ್ಲ, ಸೂಪರಾಗಿದೆ. ಸುತ್ತಮುತ್ತ ಬಂದರೆ, sakaleshpura ಕಡೆ ಬಂದರೆ ಬಂದು ಟ್ರೈ ಮಾಡಿ. ಮಯೂರ ಮೆಸ್ ಇದು, ಮಯೂರ ಮೆಸ್ಸು ಚಿಕ್ಕದಾಗಿದೆ, ಆದರೂ ಕೂಡ ನೀಟಾಗಿ ಇಟ್ಕೊಂಡಿದ್ದಾರೆ. ಅಡುಗೆ ಮನೆ ಸಪ್ರೇಟು, ಕುತ್ಕೊಳ್ಳೋಕೆ ಸಪ್ರೇಟು. ಅಡುಗೆ ಮನೆ ಅಷ್ಟೇ ನೀಟಾಗಿ ಕ್ಲೀನಾಗಿ ನೀಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಿರೋ ಒಂಥರ ಮೆಸ್ ಇದು. ಸರ್ವಿಸ್ ಇದೆ, ಬಾಳೆ ಎಲೆ ಊಟ.
ಬಂದರೆ ಟ್ರೈ ಮಾಡಿ, ಇಷ್ಟಪಡ್ತೀರಾ. ಬಾಯ್.
ಇಲ್ಲ, this is I've come to Mayura Hotel last one month. I've been introduced by one of my friend, and I like this food, and it's like very homely. Yeah, and spicy also. Yeah, for the Sakle, yeah, ತುಂಬ ಚೆನ್ನಾಗಿದೆ.
ವೆದರ್ಗೆ ಚೆನ್ನಾಗಿರುತ್ತೆ.
ಎಲ್ಲರೂ ಬರ್ತೀವಿ. nonveg ಊಟ ಮಾಡಬೇಕು ಅಂದಾಗೆಲ್ಲ ಇಲ್ಲಿಗೆ ಬರೋದು.
ಹಾಂ.
ವೆಜ್ ಬೇರೆ ಕಡೆ ಮಾಡ್ತೀವಿ. ಬಟ್ ಚೆನ್ನಾಗಿದೆ, ಟೇಸ್ಟಿಯಾಗಿರುತ್ತೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಕ್ಲೀನ್ನೆಸ್ ಮೇಂಟೈನ್ ಮಾಡಿರ್ತಾರೆ.
ಹ್ಞೂ.
ಸಫಿಸೆಂಟಾಗಿ ಫುಡ್ ಇರ್ತದೆ ಮತ್ತು ಸಪ್ಲೈ ಆನ್ ಟೈಮಿಗೆ ಸಪ್ಲೈ ಮಾಡ್ತಾರೆ.
ಓಕೆ.
ಹಾಗೆ ಟೋಟಲಿ ಚೆನ್ನಾಗಿದೆ.
ಹ್ಞೂ.
Sakleshpura ಬಂದ್ಬಿಟ್ಟು ಸೆಕೆಂಡ್ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತಾರೆ. ಈ ವೆದರಿಗೆ ಈ ಥರ ಮಟನ್ ಊಟ ಖಡಕ್ಕಾಗಿರುತ್ತೆ. ರೆಗ್ಯುಲರಾಗಿ ಬರ್ತಾ ಇರ್ತೀನಿ. ಹೈಜಿನಿಕ್ ಆಗಿರುತ್ತೆ, ಎಲ್ಲ ನೀಟಾಗಿರುತ್ತೆ ಫುಡ್ಗಳೆಲ್ಲ. ಚೆನ್ನಾಗಿದೆ, ಸೂಪರಾಗಿದೆ. ಪ್ರತಿಯೊಂದು ಐಟಮ್ಗಳು ಸೂಪರಾಗಿ ಟೇಸ್ಟಿಯಾಗಿದೆ.